ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ. ಶಿವನೇ ಗತಿ ಹಿಂದು, ಹರನೇ ನೀನೇ ಗತಿ ಹಿಂದು. ಪಾಪ ಪುಣ್ಯ ಎಲ್ಲವೂ ನಿನ್ನ ಪಾದಕ್ಕೆ ನೀಡಾಯಿತು, ಶಿವನೇ ಪಾದಕ್ಕೆ ನೀಡಾಯಿತು, ಶಿವನೇ ಪಾದಕ್ಕೆ ನೀಡಾಯಿತು. ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ. ಶಿವನೇ ಗತಿ ಹಿಂದು, ಹರನೇ ನೀನೇ ಗತಿ ಹಿಂದು. ಕರುಣೆ ತೋರಿದ ಶರಣರ ದಯದಿಂದ ಬಂದೇ ಭವದೊಳಗೆ ಜನಿಸಿ, ಕಂದ ಬಂದೇ ಭವದೊಳಗೆ ಜನಿಸಿ. ಪರಮ ತ್ಯಾಗವ ಮಾಡಿ ನಮ್ಮಯ, ಪರಮ ತ್ಯಾಗವ ಮಾಡಿ ನಮ್ಮಯ, ಧರ್ಮವ ಉಳಿಸಿ ವ್ರತವ ನಡೆಸಿ ಪಾರದೆ, ವ್ರತವ ನಡೆಸಿ ಪಾರದೆ. ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ. ಶಿವನೇ ಗತಿ ಹಿಂದು, ಹರನೇ ನೀನೇ ಗತಿ ಎಂದು. ಹಡೆದ ಕಂದನ ಕಡಿದ ಶಿರವ ನೋಡಿ ಎದೆ ಬಿರಿದು ಹುರಿದು, ನೋಡಿ ಎದೆ ಬಿರಿದು ಹುರಿದು. ಹರಿಸುವ ಹಾಗಿಲ್ಲ ಕೋಡಿ ಕಣ್ಣೀರು, ಹರಿಸುವ ಹಾಗಿಲ್ಲ ಕೋಡಿ ಕಣ್ಣೀರು, ಹರುಷ ತಳೆದು ಸುರಿಸಬೇಕು ಪನ್ನೀರು, ಸುರಿಸಬೇಕು ಪನ್ನೀರು. ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ. ನೀನೇ ಗತಿ ಎಂದು ಶಿವನೇ, ನೀನೇ ಗತಿ ಎಂದು ಹರನೇ, ನೀನೇ ಗತಿ ಎಂದು. Thank you so much. Hello friends, ಯಾರಿಗೆಲ್ಲ ನಮ್ಮ ಸಾಂಗು ಇಷ್ಟ ಆಗಿದೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ತಿದ್ದೇನೆ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಹಾವಭಾವಗಳು, ಕಂಠ ತಾಳಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆಗೆ ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಬಾಯ್ ಬಾಯ್ ಹೇಳುತ್ತೇನೆ ಫ್ರೆಂಡ್, ಬಾಯ್.